ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ಈ ಬೇಟೆಗಾರನ ಕಣ್ಣಿಂದ ತಪ್ಪಿಸಿಕೊಂಡು ಅದೆಷ್ಟೇ ದೂರ ಹೋದರು ಬೆಂಬಿಡದೆ ಗುರಿ ಇಟ್ಟು ಬೇಟೆಯಾಡೋ ಸಾಮರ್ಥ್ಯ ಈ ದಾನವಂತನಿಗೆ ಚೆನ್ನಾಗಿ ಗೊತ್ತು.
ಶ್ರೀ ಗುರು ಕಾಸ್ಕತೇಶ್ವರ ನಾಟ್ಯ ಸಂಘ ತಾಳಿಕೋಟೆ ಬದಾಮಿ ಬನಶಂಕರಿ ಜಾತ್ರೆಯಲ್ಲಿ ಡಾಕ್ಟರ್ raju talikoti ಯವರ ಒಂದು ನಾಟಕ ಕಂಪನಿ ಈ ಒಂದು ಯಶಸ್ವಿಯಾಗಿ ಪ್ರದರ್ಶನ ಕಂಡಿದೆ. ಈ ನಾಟಕ ಚೈನಿ ಮಾಡಕ್ಕೆ ರೊಕ್ಕ ಬೇಕು, ಪ್ರೀತಿ ಮಾಡೋಕೆ ದಿಲ್ ಬೇಕು ಅನ್ನುವಂತಹ ಈ ಒಂದು raju talikoti ಯವರ ಒಂದು ನಾಟಕ ಯಶಸ್ವಿಯಾಗಿ ಈ ಒಂದು ಬನಶಂಕರಿ ಜಾತ್ರೆಯಲ್ಲಿ ಯಶಸ್ವಿಯಾಗಿ ಪ್ರದರ್ಶನ ಕಂಡಿದೆ. ಅದ್ಭುತವಾದಂಥ ಈ ಎಲ್ಲ ಕಲಾವಿದರು ಈ ಒಂದು ನಾಟಕದಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ವಿಲನ್ ಪಾತ್ರದಲ್ಲಿ ಕಾಂತು ಕಾಕಂಡ್ಕಿ ಅಂಥೇಳಿ ಈ ಒಂದು ವಿಲನ್ ಪಾತ್ರದಲ್ಲಿ ಸಿಕ್ಕಾಪಟ್ಟಿ ಮಿಂಚಿದ್ದಾರೆ. ಹೀಗಾಗಿ ಈ ಒಂದು ಆ ವಿಲನ್ ಖಡಕ್ ಆಗಿರ್ತಕ್ಕಂಥ ಖಳನಾಯಕನನ್ನು ಈ ಒಂದು ಚಾನಲ್ದಲ್ಲಿ ಮಾತಾಡ್ಸ್ಕೊಂಡು ಬರೋಣ ಬನ್ನಿ.
ಇದ್ಯಾವ್ದು ಇದು channel? Badukina Bhandara YouTube channel. ನಿಮ್ಮ ಅಣ್ಣ ಬೇರೆ ಬೇರೆ ಮಾಡ್ತಾನೆ ಆಕ್ಟಿಂಗ್, ಯಾರು ಆಕ್ಟಿಂಗ್ ಬೇರೆ ಮಾಡ್ತಾರೆ. ನೀವು ರಾತ್ರಿ ಎಷ್ಟು ರಾತ್ರಿ ಇರ್ತಾವನ್ರಿ ಎಲ್ಲ ನಾಟಕ.
ಉತ್ತರ ಕರ್ನಾಟಕದ ಬಿಜಾಪುರ ಜಿಲ್ಲೆಯ ಕಾಖಂಡಕಿ, ಬಬಲೇಶ್ವರ ತಾಲೂಕಿನ ಕಾಖಂಡಕಿ ಒಂದು ಹಳ್ಳಿಯ ಕಲಾವಿದ. ಕಾಖಂಡಕಿ ಅಂದಾಕ್ಷಣ ನಮಗೆ ತಕ್ಷಣ ನೆನಪಾಗುವುದು ಕಾಖಂಡಕಿಯ ಖಾರ ಹುಣ್ಣೆ ನಮ್ಮ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಅದೇ ಒಂದು ಗ್ರಾಮದ ಇನ್ನೊಬ್ಬ ಒಂದು ಕಾಖಂಡಕಿ ಗ್ರಾಮದ ಕಲಾವಿದ ಖಳನಾಯಕ ನಮ್ಮ ಕರ್ನಾಟಕದ ಉತ್ತರ ಕರ್ನಾಟಕ ತುಂಬ ಎಲ್ಲ ರಂಗಭೂಮಿ ಕ್ಷೇತ್ರದಲ್ಲಿ ಸದ್ದು ಮಾಡ್ತಾ ಇದ್ದಾನೆ, ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾನೆ. ಇವತ್ತು ನಮ್ಮ ಜೊತೆ ಕಾಖಂಡಕಿಯ ಖಳನಾಯಕ ಅನ್ಬೋದು. ರಂಗಭೂಮಿ ಕ್ಷೇತ್ರದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಗತ್ತನ್ನು, ಒಂದು ಏನು ಒಂದು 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 ಅಭಿನಯದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡ್ತಾ ಮಾಡ್ತಾ ಇರುವಂತಹ ಕಾಂತು ಕಾಖಂಡಕಿಯವರು ನಮ್ಮ ಜೊತೆ ಇದ್ದಾರೆ ಇವತ್ತು. ಸರ್, ನಮ್ಮ badukina bhandara ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸಮಾಧಾನ, ಈ ದಾನವಂತನಿಗೆ ಆಗದಿರುವ ಪದವಿದು.
ಸರಿಸುಮಾರು ಹದಿನೆಂಟು ವಯಸ್ಸು ಇರ್ಬೋದು ರೀ ಸರ.
ಹಾಂ ಹಾಂ
ಆವಾಗ ನಾನು ಈ ಓಲ್ಡ್ ಪಿಕ್ಚರ್ಗಳನ್ನು ನೋಡ್ತಾಯಿದ್ದೆ, ಓಲ್ಡ್ ಫಿಲಿಮು.
ಹಾಂ ಹಾಂ ಒಳ್ಳೆ
ಹಾಂ, ಓಲ್ಡ್ ಫಿಲ್ಮ್ ನೋಡ್ತಾಯಿದ್ದೆ. ರಾಜ್ಕುಮಾರ, ಶಂಕರ್ ನಾಗ ಇಂಥ ಸರ್ದು ಪಿಕ್ಚರ್ ನಾನು ನೋಡ್ತಾಯಿದ್ದೆ.
ಹಾಂ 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 ಹಾಂ
ಆ ಟೈಮಲ್ಲಿ ನನಗೆ ವಜ್ರಮುನಿ ಅಂದರೆ ಭಾಳ ಇಷ್ಟ, ತುಂಬ ಅವರ ಅಪ್ಪಟ ಅಭಿಮಾನಿ ನಾನು.
ಹಾಂ ವಿಲನ್, ಸಿಕ್ಕಾಪಟ್ಟೆ ಖ್ಯಾತ ವಿಲನ್.
ವಿಲನ್ ಕ್ಯಾರೆಕ್ಟರ್, ಹಾಂ, ವಜ್ರಮುನಿ ವಿಲನ್ ಕ್ಯಾರೆಕ್ಟ್ರ್.
ಹಾಂ
ಹಾಗೆ ಸುಧೀರ್ ಸರ್ದು, ಮುಖ್ಯಮಂತ್ರಿ ಚಂದ್ರು ಸರ್ದು, ಇಂಥ ಕೆಲವೊಬ್ಬರು ಅವರು ಎಲ್ಲ ಫಿಲಿಮ್ ನಾನು ಕುತ್ಕೊಂಡು ಅಚ್ಚುಕಟ್ಟುವಾಗೆ ತಲೆಯಲ್ಲಿ ತೊಗೊಂಡು ನೋಡ್ತಾ ಇದ್ದೆ ಸರ್ ನಾನು.
ಸುಧೀರ್ ಅವರು, ಚಂದ್ರ ಅವರು. ಹಾಂ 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 ಆಸಕ್ತಿಯಿಂದ.
ಹಾಂ, ಆಸಕ್ತಿಯಿಂದ, ತುಂಬ ಆಸಕ್ತಿಯಿಂದ ನೋಡ್ತಾ ಇದ್ದೆ.
ಹಾಂ ಹಾಂ ಹಾಂ
ಅವ್ರು ನೋಡಿ ನಾನು ಯಾಕೆ ಈ ಥರ ನಾನು ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಬಾರ್ದು?
ಯಾಕೆ ಹೀರೋ ಯಾಕೆ ಆಗ್ಬಾರ್ದಿತ್ತು?
ಇಲ್ಲ ಸರ್, ನಾನು ಮಾಡಿದರೆ ಅವತ್ತು ತೀರ್ಮಾನ ಮಾಡಿದ್ದೆ ಅದೇ ರೀ, ನಾನು ಆದರೆ ವಿಲನ್ ಆಗಬೇಕು, ಆ ವಿಲನ್ ಕ್ಯಾರೆಕ್ಟರ್ನ ಆಗಬೇಕು ಅಂತೇಳಿ ತೀರ್ಮಾನ ಮಾಡಿದೆ.
ಹಾಂ ಹಾಂ ವಿಲನ್ನ. ಹಾಂ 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 ಹಾಂ
ಹೀಗಾಗಿ ಹಂಗೆ ಪಿಕ್ಚರ್ ನೋಡ್ತಾ ಇದ್ದೆ ಸರ್.
ಹಾಂ ಹಾಂ
ನನಗೆ ಒಂದಲ್ಲ ಒಂದು ದಿವ್ಸ ನಾನು ಇವ್ರ ಥರ ಆಗಬೇಕು, ಬರೀ ಅವ್ರ ಆ್ಯಕ್ಟಿಂಗ್ ನೋಡಿದ್ರೆ ಹಿಂಗೆ ನನ್ನ ಮೈಯಾಗಿನ ಕೂಗಲೆಲ್ಲ ನೆಟ್ಟಗಾಗ್ತಿತ್ತು ರೀ.
ಹಾಂ ಹಾಂ ಇಲ್ಲ ಸ ಯಾವ ಎಲ್ಲ ನಮ್ಮ ರಾಜ್ಯದಾಗ ಸಾಕಷ್ಟು ಹೆಸರುವಾಸಿ ಆದಂಥ ಕಲಾವಿದರು ಅವರು.
ಹಾಂ ರೀ, ಕಲಾವಿದರು.
ವಜ್ರಮಣಿ ಅವರಾಗಿರ್ಬೋದು, ಸುಧೀರ್ ಅವರು ಆಗಿರ್ಬೋದು, ಇನ್ನೂ ಸಾಕಷ್ಟು ಕಲಾವಿದರು ಅದಾರ.
ಹಾಂ, ಹೌದು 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 ಸರ್.
ಹಾಂ
ಹೀಗಾಗಿ ಅವ್ರದ್ದು ನೋಡಿ ನಾನು ಒಂದಲ್ಲ ಒಂದು ದಿವ್ಸ ನಾ ರಂಗಭೂಮಿ ಪ್ರವೇಶ ಮಾಡಬೇಕು, ಒಂದು ಖಳನಾಯಕನ ನಟ ಪಾತ್ರವನ್ನು ನಾನು ಅಭಿನಯಿಸಬೇಕು ಅಂತ ತಲೆಯಲ್ಲಿ ತೀರ್ಮಾನ ತೊಗೊಂಡೆ ಸರ್.
ಹಾಂ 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 ಹಾಂ
ಆ ಅವಕಾಶಕ್ಕೋಸ್ಕರ ಕಾಯ್ದೆ.
ಹಾಂ
ಆಮೇಲೆ ಮುಂದೆ ಹಾಗೆ ಕೆಲವೊಂದು ದಿನ ಕಳೆದಗಳನ್ನೇ ಎರಡು ಸಾವಿರದ ಎಂಟರಲ್ಲಿ ನಮ್ಮೂರ ದೇವಿ ಜಾತ್ರೆಯಲ್ಲಿ, ನಮ್ಮೂರ ದೇವಿ ಜಾತ್ರೆ ದುರ್ಗಾದೇವಿ ಜಾತ್ರೆ ಇತ್ತು.
ಎಸ್ ಹಾಂ ಕಾಖಂಡಕಿ ಅಂದ್ರೆ ಏನು ಹೆಸರು ಯಾರಿಗೂ ಹೇಳೋದೇ ಬೇಕಾಗಿಲ್ಲ. ನಮ್ಮ ರಾಜ್ಯದಾಗ ಫೇಮಸ್ ಆಗಿರ್ತಕ್ಕಂಥ ಕಾಖಂಡಕಿ ಕಾರುಣ್ಯ ಅಂತ ಹೇಳ್ಬೋದು.
ಹಾಂ
ಆ ಒಂದು ಗ್ರಾಮದಿಂದ ಬಂದಂಥ ಖಳನಾಯಕ ನೀವು.
ಹಾಂ ರೀ, ನಮ್ಮ ರಾಜ್ಯದಲ್ಲಿ ಕಾಖಂಡಕಿ ಕಾರುಣ್ಯ ಕರಿ ಅಂದ್ರೆ ಫೇಮಸ್ ರೀ ಸರ್.
ಫೇಮಸ್ ಫೇಮಸ್.
ಹಾಂ ರೀ, ಅದೇ ಗ್ರಾಮದಿಂತ್ರ ಬಂದಂಥ ನಾವೊಬ್ಬ ಚಿಕ್ಕ ಕಲಾವಿದ ಸರ್. ಹೀಗಾಗಿ ಎರಡು ಸಾವಿರದ ಎಂಟರಲ್ಲಿ ದುರ್ಗಾದೇವಿ ಜಾತ್ರೆಗೆ ಧರ್ಮ ತುಂಬಿದ ಮನೆಗೆ ಕರ್ಮ ಕಾರ್ಯದ ಕಟುಕರು ಎಂಬ ಸುಂದರ ಸಾಮಾಜಿಕ ನಾಟಕದಲ್ಲಿ ನನಗೊಂದು ಖಳನಾಯಕನ ಪಾತ್ರ ನಮ್ಮ ಊರಿನ ಹಿರಿಯರು, ಗಣ್ಯರು, ಗಣ್ಯ ವ್ಯಕ್ತಿಗಳು ಕೂಡಿ, ಮಗ ನೀನು ಮಾಡ್ತೀಯ, ತುಂಬ ಚೆನ್ನಾಗಿ ಮಾಡ್ತೀಯ, ಮಾಡು ಅಂತೇಳಿ ಅದೊಂದು ಚಾನ್ಸ್ ಕೊಟ್ರಿ.
ಹಾಂ
ಬೇಟೆಯಾಡಲು ಬೆನ್ನಟ್ಟಿ ಬಂದಾಗ ಖುಷಿಯಾಗಿ ಅದನ್ನು ಜಾರಿಕೊಳ್ಳಲು ಬಿಡಬಾರದು. ಬಿಟ್ರೆ ಆ ಬೇಟೆಗಾರ ಕೆಟ್ಟ ಅಂತಾನೆ ಅರ್ಥ. ಇದುವೇ ಇದುವೇ ಈ ದಾನವಂತನ ಹಠ. ಗದ ಉರಿದರೂ ಚಿಂತೆ ಇಲ್ಲ, ಹಠ ಸಾಧಿಸದೆ ಹೋದ್ರೆ ನನಗೆಲ್ಲಿಲ್ಲದ ಸಂಕಟ.
ನೀವು ರಂಗಭೂಮಿಗೆ ವೇದಿಕೆ ಹತ್ತಾಕ ಮೊದಲನೇ ಮೆಟ್ಲ ಅದು.
ಫಸ್ಟ್ನೇ ಮೆಟ್ಲ ರಂಗಭೂಮಿಗೆ ಕಾಲಿಟ್ಟಿದ್ದ ನಾ ಫಸ್ಟ್ ಅದೇ ರೀ.
ಹಾಂ
ಅಲ್ಲಿಗೆ ಬೇಡ್ಕೊಂಡು ಏನು ಕಾಲಿಟ್ಟನಲ್ರಿ, ಆ ನಾಟಕನ ನಾನು ಹಿಸ್ಟ್ರಿ ಕ್ರಿಯೇಟ್ ಮಾಡಿ.
ಹಾಂ ಹಾಂ ಹಾಂ
ಅವಾಗ ಎರಡು ಸಾವಿರದ ಎಂಟರಾಗ ಅಂದ್ರೆ ಸರ್ ನನಗೆ ಭಾಳ ಆದ್ರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವಯಸ್ಸು ಇರ್ಬೋದು ರೀ ಅವಾಗ.
ಹಾಂ ಹಾಂ ಫಸ್ಟ್ ನಾಟಕ.
ಫಸ್ಟ್ ನಾಟಕ ರೀ ನಾನು. ಹ್ಞೂ ರೀ.
ಹಾಂ ಹಾಂ
ಅವಾಗ ನಾನು ಮಾಡಿದ್ದು ಆ ನಾಟಕ ಹಿಸ್ಟ್ರಿ ಕ್ರಿಯೇಟ್ ಆತು ರೀ ಸರ್. ಅದು ಆಗಿನ ಟೈಮ್ದಾಗ ಹಿಸ್ಟ್ರಿ ಕ್ರಿಯೇಟ್ ನಾಟಕ ಆತು.
ರೈಟ್. ಹಾಂ ಹಾಂ ರೈಟ್. ಹಾಂ ಹಾಂ
ಆಮೇಲೆ ವಿಲನ್ ಪಾರ್ಟ್ ಜಬರ್ದಸ್ತ್ ಆತು. ಮುಂದೆ ಹಾಗೆ ಬರ್ಬರ್ತಾ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದೊಂದು ನಾಟಕ ಮಾಡ್ತಿದ್ದೆ ಒಟ್ಟ ಊರಲ್ಲಿ ನಾ ಇಷ್ಟೇ.
ನಾಟಕದ. ಹಾಂ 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 ಹಾಂ
ಆದ್ರೆ ಇಷ್ಟು ಇಲ್ಲಿವರೆಗೂ ಇಷ್ಟು ಇಷ್ಟರ ಮಟ್ಟಿಗೆ ಬರ್ತೀನಂತ ನಾನು ಅನ್ಕೊಂಡಿದ್ದಿಲ್ಲ ಸರ್.
ಹಾಂ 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 ನಿಮಗೆ ರಂಗಭೂಮಿ ಕ್ಷೇತ್ರದಾಗ ರಂಗಭೂಮಿ ಈ ಒಂದು ವೇದಿಕೆಗೆ ಯಾರು ಅವಕಾಶ ಕೊಟ್ಟರು ಮುಂದೆ?
ಹ್ಞೂ ಹ್ಞೂ ನನಗೆ ಅತಿ ದೊಡ್ಡ ವೇದಿಕೆಗೆ ಅವಕಾಶ ಕೊಟ್ಟಂಥ ವ್ಯಕ್ತಿ ಅಂದ್ರೆ ಪ್ರ ಪ್ರಥಮ ಬಾರಿಗೆ ಕೊಟ್ಟಂಥ ವ್ಯಕ್ತಿ ಅಂದ್ರೆ ಜೈ ಮಾತೃಭೂಮಿ ಕಲಾ ಸಂಘ ಲಕ್ಷ್ಮೇಶ್ವರ ರೇವಣ್ ಸರ್ ಕಂಪ್ನಿಯಲ್ಲಿ ನನಗೊಂದು ಅವಕಾಶ ಕೊಟ್ಟರು.
ಹಾಂ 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 ದೊಡ್ಡ ಕಂಪನಿ ಅದು.
ಹಾಂ ರೀ, ಈಗ ಒಂದು ವರ್ಷದ ಹಿಂದ್ಗಡೆ ರೇವಣ್ ಸರ್ ಲಕ್ಷ್ಮೇಶ್ವರ್ ಅಂತೇಳಿ ಅವ್ರ ಕಂಪ್ನಿಯಲ್ಲಿ ದುಡ್ಡು ದಾರಿ ಬಿಡಿಸಿತ್ತು ಎಂಬ ಸುಂದರ ಸಾಮಾಜಿಕ ನಾಟಕದಲ್ಲಿ ಮೇನ್ ವಿಲನ್ ಕ್ಯಾರೆಕ್ಟರ್ ಕೊಟ್ಟರಿ ಅವ್ರು ನಾವು.
ಹಾಂ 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 ಮೇನ್ ವಿಲನ್ ಪಾತ್ರ.
ಹಾಂ, ತಮ್ಮ ನೀನು ಮಾಡ್ತೀಯಾ ಮಾಡ್ಕೋ, ಒಂದು ಸಲ ಮಾಡಿಕೊಡು ನಮ್ಮ ನಾಟಕ ಅಂಥೇಳಿ ರೇವಣ್ ಸರ್ ಅಂದಾಗ ಆಯ್ತು ರೀ ಸರ ಮಾಡಿಕೊಡ್ತಾನೆ ಅಂಥೇಳಿ ಅವರ ಏನು ಅವ್ರ ಕಂಪ್ನಿಗೆ ನಾನು ಕೊಟ್ಟನ್ರಿ ಎಂಟ್ರಿ.
ಹಾಂ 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 ಹ್ಞೂ
ಫಸ್ಟ್ ನಾಟಕನ ಹಿಸ್ಟ್ರಿ ಕ್ರಿಯೇಟ್ ಆತ್ರಿ. ಹಾಂ, ಅಂದ್ರೆ ನಾನು ರೇವಣ್ ಸರ್ ಅಪ್ಪಟ ಅಭಿಮಾನಿ ರೀ ಸರ್.
ಹಾಂ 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 ಓಹೋ, ಕರೆಕ್ಟ್.
ಯಾಕಂದ್ರೆ ರೇವಣ್ ಸರ್ ಅವ್ರು ನೋಡಿ ಕಲ್ತಂಥ ವ್ಯಕ್ತಿ ನಾನು. ಹಾಂ
ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಈಗ ಎಲ್ಲ ಯುವಕ ಯುವತಿಯರಾಗಿರ್ಬೋದು, ಸಾಕಷ್ಟು ಜನ ಹೀರೋ ಮತ್ತು ನಾಯಕಿಯರನ್ನ ಮೆಚ್ಕೊಳ್ಳೋದು ಭಾಳ.
ಹಾಂ
ಅಂಥದ್ರಾಗ ಈಗಿನ ಇದ್ರೊಳಗೆ ವಿಲನ್ ಪಾತ್ರಕ್ಕೆ ಸಿಕ್ಕಾಪಟ್ಟೆ ನಿಮಗೆ ಅಭಿಮಾನಿಗಳು ಅದಾರ, ಸಿಕ್ಕಾಪಟ್ಟೆ ನಿಮ್ಮನ್ನ ಪಾತ್ರವನ್ನು ಮೆಚ್ಕೊಂಡಂಥ ಅಭಿಮಾನಿಗಳು ಸಾಕಷ್ಟು ಅದಾರ.
ಅವ್ರಿಗೆ ನಾನು ಹೇಳಕ್ಕೆ ಏನಿಷ್ಟ, ನನಗೆ ಭಾಳ ಖುಷಿ ಆಗುತ್ತೆ ರೀ.
ಹಾಂ ಹಾಂ
ಯಾಕಂದ್ರೆ ನಾವು ಅಭಿಮಾನಿಗಳು ಇಷ್ಟೊಂದು ನನ್ನ ಹಚ್ಕೊಂಡು ಇಷ್ಟೆಲ್ಲ ಅವ್ರು ಭಾಳ ಅಂದ್ರೆ ಕೆಲವೊಬ್ರು ಇನ್ಸ್ಟಾಗ್ರಾಮ್ದಾಗ ಹಾಕ್ತಾರೋ, ಕೆಲವೊಬ್ರು ಫೇಸ್ಬುಕ್ಕಲ್ಲಿ ಹಾಕ್ತಾರೋ, ಕೆಲವೊಬ್ರು ವಾಟ್ಸಪ್ಪಲ್ಲಿ ಹಾಕ್ತಾರೋ. ಇಲ್ಲಂದ್ರೆ ಮಿನಿಮಮ್ ನಾನು ಹದಿನೈದು ನೂರು ಮಂದಿ ಸ್ಟೇಟಸ್ ನೋಡ್ತಾರೆ ರೀ ಸರ್.
ಹಾಂ ಹಾಂ ಹಾಂ
ವಾಟ್ಸಪ್ ಸ್ಟೇಟಸ್ ಹದಿನೈದು ನೂರು ಮಂದಿ ನೋಡ್ತಾರೆ ರೀ.
ಸಿಕ್ಕಾಪಟ್ಟೆ ಕಲಾವಿದರ ನಿಮ್ಮ ಅಭಿಮಾನಿ ಬಳಗ ಐತಿ.
ಹಾಂ ರೀ, ಎಲ್ಲ ಅಭಿಮಾನಿ ಬಳಗ ಐತ್ರಿ. ಹೀಗಾಗಿ ಎಲ್ಲ ಅಭಿಮಾನಿಗಳು ನನಗೆ ಭಾಳ ಇಷ್ಟ ರೀ. ಒಂದು ಇವತ್ತು ಚಿಕ್ಕ ಹಳ್ಳಿದಿಂತ್ರ ಬಂದು ಒಬ್ಬ ಅಭಿಮಾನಿ ನನಗೆ ಬಂದು ಫೋಟೋ ತಕ್ಕೋತಾನಪ್ಪ ಅಂದ್ರೆ ಅವ ಒಂದು ಕೋಟಿಗೆ ಸಮಾನ ರೀ ನನಗೆ ಇವತ್ತಿನ ದಿವಸ ಹೇಳ್ಬೇಕಂದ್ರೆ.
ಅಭಿಮಾನಿ ದೇವ್ರು ಅಂತೇಳಿ ಎಲ್ಲಾರಿ.
ಅಭಿಮಾನಿನ ದೇವ್ರಂತ ನಂಬದವ್ರಿ ನಾನು.
ಹಾಂ ಹಾಂ ನಮ್ಮ ಕಾಖಂಡಕಿ ಖಳನಾಯಕನ ಒಂದು ಸಣ್ಣ ಪಾತ್ರ ನೋಡ್ಕೊಂಡ್ ಬರೋಣ ಬನ್ನಿ.
ಹೀಗಾಗಿ ನನಗೆ ತುಂಬ ಖುಷಿ ಆಗ್ತದೆ ಸರ್.
ನೋಡ್ತಾ ಇರು.
ಏದೇ ಆಟನ ಇಟ್ಕೊಂಡು ಹೆಂಗ್ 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 ಆಡಿಸ್ತೀನಿ ಅಂತ. ಏ ವಿಕೆ, ಊಟ ಇಲ್ದೆ ನಲವತ್ತು ದಿವಸ ಬದುಕಬಹುದು, ನೀರಿಲ್ದೆ ಮೂರ್ ದಿವಸ ಬದುಕಬಹುದು, ಗಾಳಿ ಇಲ್ದೆ ಎಂಟು ನಿಮಿಷ ಬದುಕಬಹುದು. ಬಟ್ ಈ ಧೈರ್ಯ ತುಂಬಿಕೊಂಡು ನಿಂತಿರೋ ಡೆವಿಲ್ ದಾನವಂತನ ಎದುರು ಹಾಕೊಂಡ್ರೆ ಒಂದು ಕ್ಷಣ ಒಂದು ಕ್ಷಣ ಕೂಡ ಬದುಕೋಕೆ ಸಾಧ್ಯವೇ ಇಲ್ಲ.
ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನನ್ನ ಈ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನಗೆ ಅತಿ ಹೆಚ್ಚು ಸಹಾಯ ಸಹಕಾರ ಮಾಡಿದಂಥ ಶ್ರೀ raju talikoti ಸರ್ ಅವ್ರಿಗೂ, ಅವರ ಮಗ ಚಲನಚಿತ್ರ ನಟ ಭರತ್ ಸರ್ ತಾಳಿಕೋಟಿ ಅವ್ರಿಗೂ ಅವ್ರಿಗೆ ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಅವರು ಮಾಡಿದ್ದಾರೆ, ಇನ್ನೂ ಅನೇಕರು ತುಂಬ ಜನನೂ ನನಗೆ ಈ ಮಟ್ಟಿಗೆ ಬರ್ಲಿಕ್ಕೆ ಸಹಾಯ ಮಾಡಿದ್ದಾರೆ ಸರ್. ಆದರೆ ಒಟ್ಟಕ್ಕಿಂತಲೂ ಭರತ್ ಸರ್ ಭಾಳ ಒಬ್ಬ ಸಣ್ಣ ಕಲಾವಿದನ ತಂದು ಈ ಮಟ್ಟಿಗೆ ಬೆಳೆಸ್ತಾ ಇದ್ದಾರೆ ಅಂದರೆ ಅವರಿಗೆ ನಾನು ಎಷ್ಟು ಕೃತಜ್ಞೆ ಹೇಳಿದರೂ ಕಡಿಮೆನೇ ಸರ್. ಸರ್, ಈಗ ಕಲೆ ಅಂದ್ರೆ ಹೆಂಗಿರ್ತೈತೆ ಅಂದ್ರೆ, ಈಗ ನಾವು ಹಿಂದ್ಗಡೆ ಬೇಕಾದಟ್ಟು ನಡಗ್ಬೋದು ಅಂಜಿ, ಆದ್ರೆ ಮುಂದೆ ಸ್ಟೇಜಿಗೆ ಬಂದೀವಿ ಅಂದ್ರೆ ನಾಲ್ಕು ಮಂದಿನ ಅನ್ ನಡಗಿಸುವಂಥ ಪಾತ್ರ ಮಾಡಬೇಕು ಹೊರತು ಇಲ್ಲಿ ನಡಿಗೆ ನಾವು ಹೋಗ್ಬಾರ್ದು ರೀ.
ಈ ವೀಕ್ಷಕರ ನೋಡಿದ ವೀಕ್ಷಕರ ನಿಮ್ಮನ್ನು ನೋಡಿ ನಡಗಬೇಕು.
ಹೌದು ರೀ. ಈಗ ಕೂತು ವೀಕ್ಷಕರು ಏನಪ್ಪ ಇವ ಒಂಥರ ಏನು ಕೆಟ್ಟ ಮಾಡ್ತಾನೋ ಅಂತೇಳಿ ಕೂತು ವೀಕ್ಷಕರು ಸಹಿತ ನಡಗಬೇಕು ರೀ.
ಹಾಂ
ಅಂದ್ರೆ ಅದಕ್ಕೊಂದು ಇದು ಇರ್ತೈತೆ ರೀ.
ಹಾಂ ಹಾಂ ಈ ಪಾತ್ರಕ್ಕೆ.
ಈಗ ಹಾಶ್ ಮಾಡಿದ್ರೆ ಈಗ ಹಾಶ್ ಮಾಡಿದ್ರೆ ಯಾವುದೋ ಒಂದು ಹಾಡಿನಾಗಲಿ ಒಂದು ಎದ್ರಾಗಲಿ ಮುಚ್ಕೊಂಡು ಹೋಗುತ್ತೆ.
ಹಾಂ
ಆಮೇಲೆ ಒಂದು ಹೀರೋನ್ ಪಾತ್ರ ಮಾಡಿದ್ರೆ ಒಂದು ಹೀರೋನಿಗೆ ಒಂದು ಎಕ್ಸ್ಟ್ರಾ ಡೈಲಾಗ್ ಕೊಟ್ರೆ ಮುಚ್ಕೊಂತ ಹೋಗುತ್ತೆ. ಆದ್ರೆ ಖಳನಾಯಕಂದು ಹಂಗಲ್ಲ, ಆ ಕಟ್ಸಿಗೆ ಆ ಮಾತಿಗೆ ಕರೆಕ್ಟ್ ಆ ಎಂಟ್ರಿಗೆ ಆ ಮಾತು ಕೊಟ್ರನ ಅದಕ್ಕೊಂದು ಸ್ಟೇಜ್ ರೀ ಸರ್.
ಹಾಂ ಹಾಂ ಆ ಖಳನಾಯಕ್ ಬಂದಂದ್ರ ಪ್ರೇಕ್ಷಕರು ಏನಪ್ಪ ಇವ ಅಂತೇಳಿ ನಡಗಬೇಕು, ಕಲಾವಿದರು ನಡಗಿರ್ಬೇಕು, ಅಷ್ಟು ಗಟ್ಸ್ ಇರ್ಬೇಕು.
ಹಾಂ ರೀ, ಹಾಂ ರೀ. ಆ ಕ್ಯಾರೆಕ್ಟರ್ ಏನಿರ್ತೈತೆ ಅದನ್ನು ಅದನ್ನು ತುಂಬಿದ್ರನ ಈ ಖಳನಾಯಕನ ಪಾತ್ರ ಮಾಡಕ್ಕೆ ಲೈಕ್ ರೀ ಸರ್.
ಹಾಂ ಹಾಂ ಇದು ಎಲ್ಲರಿಗೂ ಬರುವಂಥದ್ದಲ್ಲ.
ಹಾಂ ರೀ. ಇಲ್ಲಿ ಭಾಳ ಕೆಟ್ಟ ರೀ ಸರ್.
ಹಾಂ ಹಾಂ
ಆದರೂ ನಾ ಏನೋ ಒಂದು ತೋರ್ಸ್ಲಾಕತ್ತನ್ ರೀ, ಐತಿ ಜನ ನಾನು ಇಷ್ಟಪಡ್ಲಾಕತ್ತಾರ ರೀ.
ಈ ಪಾತ್ರಕ್ಕೆ ಹೆಚ್ಚು ಕಡಿಮೆ ಗುಂಡಿಗೆ ಯಾರು ಇರ್ಬೋದು.
ಇದಕ್ಕೆ ಡಬಲ್ ಗುಂಡಿಗೆ ಇದ್ರನ ನಡಿತೈತಿ ರೀ, ಸಿಂಗಲ್ ಗುಂಡಿಗೆ ಇಟ್ಕೊಂಡು ಪಾತ್ರ ಮಾಡ್ತೀನಂದ್ರೆ ಆಗಂಗಿಲ್ಲ ರೀ ಸರ್.
ಈಗ ಈಗ ಇಲ್ಲಿವರೆಗೂ ನೀವು ಎಷ್ಟು ನಾಟಕದಲ್ಲಿ ಅಭಿನಯ ಮಾಡಿರಿ?
ಈಗ ನಾನು ಇಲ್ಲಿವರೆಗೂ ಅಂದ್ರೆ ಸರ್ ಸುಮಾರು ಒಂದು ಎರಡು ಎರಡೂವರೆ ನೂರ ಕತೆಗಳನ್ನು ಮಾಡಿದ್ದೀನಿ ರೀ ಸರ್.
ಎರಡೂವರೆ ನೂರು ಮಠ.
ಹಾಂ, ಎರಡು ಎರಡೂವರೆ ನೂರು ಎರಡು ಎರಡೂವರೆ ನೂರು ಮಟ್ಟ ನಾನು ನಾಟಕ ಮಾಡಿದ್ದೀನಿ ಸರ್.
ಹಾಂ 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 ಹಾಂ
ಎಲ್ಲ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಯಾರಾದರೂ ನಮ್ಮೂರಲ್ಲಿ ಜಾತ್ರೆ ಇದೆ, ನೀನು ಸಿಂಗಲ್ ಆಗಿ ಬರ್ಬೇಕಂದ್ರೂ ಸಿಂಗಲ್ ಆಗಿ ಮಾಡಿಕೊಟ್ಟು ಬಂದನ್ ರೀ.
ಹಾಂ ಹಾಂ
ಆಮೇಲೆ ಹಿಂಗೆ ಕಂಪ್ನಿ ಟ್ರೂಪ್ ಒಳಗೂ ಮಾಡೇನಿ ರೀ.
ಹಾಂ ಹಾಂ
ಹೀಗಾಗಿ ಒಂದು ಎರಡು ಎರಡೂವರೆ ನೂರು ಕಲಾಕುಸುಮ ಮಾಡೇನಿ ರೀ ಸರ್.
ಎರಡೂವರೆ ನೂರು ನಾಟಕದಲ್ಲಿ ತಮ್ಮ ಅಭಿನಯ, ಅದು ಖಳನಾಯಕ ರೋಲಲ್ಲಿ.
ಹಾಂ, ಖಳನಾಯಕರು ಖಳನಾಯಕರು ಇಲ್ಲಿ ಮಾಡೇನಿ ರೀ ಸರ್.
ಹಾಂ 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 ಹಾಂ
ಅದನ್ನು ಬಿಟ್ಟರೆ ಬೇರೆ ಯಾವುದು ಪಾತ್ರ ಮಾಡಿಲ್ಲ ರೀ. ನಾನು ಮೆಚ್ಕೊಳ್ಳೋದು ಎಲ್ಲರೂ ಖಳನಾಯಕ ಅಂತ ಮೆಚ್ಕೋತಾರೆ ರೀ.
ಹಾಂ ಹಾಂ ಹಾಂ
ಹೀಗಾಗಿ ನಾನು ಮಾಡಿರೋದು ಖಳನಾಯಕ ಪಾತ್ರ ಹೆಚ್ಚು ರೀ.
ಖಳನಾಯಕ
ಅದನ್ನು ಬಿಟ್ಟರೆ ಮತ್ತೆ ಯಾವ ಕ್ಯಾರೆಕ್ಟ್ರು ನಾ ಮಾಡಂಗಿಲ್ಲ ರೀ, ಇಲ್ಲ ರೀ ಸರ್.
ಯಾವ ಕ್ಯಾರೆಕ್ಟರ್?
ಈಗ ಎರಡೂವರೆ ನೂರು ನಾಟಕ ಮಾಡಿದ್ದೀನಿ ಅಂದಮೇಲೆ ಸರ, ಈಗ ಪ್ರತಿ ಹಳ್ಳಿಗೂ ಕ ಉತ್ತರ ಕರ್ನಾಟಕದಾಗ ಎಲ್ಲ ಹಳ್ಳಿಗೂ ನಾನು ಯಾರು ಕರೆದಲ್ಲಿ ಇಲ್ಲ ಅಂದಿಲ್ಲ ರೀ ಸರ್.
ಹಾಂ, ಅದ್ರಾಗ ಇನ್ನೊಂದು ಈ ಉತ್ತರ ಕರ್ನಾಟಕ ಅಂದ್ರೆ ಎಲ್ಲ ಹಬ್ಬ ಹರಿದಿನದಾಗ ನಾಟಕ ಅಂದ್ರೆ ಭಾಳ ನಾಟಕನೇ ಮಾಡ್ತಾರೆ ಎಲ್ಲರೂ.
ಯಾರು ಇವತ್ತು ಉತ್ತರ ಕರ್ನಾಟಕದಾಗ ನಾಟಕ ಅಂದ್ರೆ ಒಂದು ಜಾತ್ರೆ ಅಂದ್ರೆ ನಾಟಕ, ನಾಟಕ ಇದ್ರೆ ಅದಕ್ಕೊಂದು ಕಳೆ ರೀ ಸರ್.
ನಾಟಕ ಕಲೆ.
ಉತ್ತರ ಕರ್ನಾಟಕದಾಗ ಆ ಜಾತ್ರೆಗೆ ನಾಟಕ ಇದ್ರೂ ಒಂದು ಕಳೆ ಬೇರೆ ಬರ್ತದೆ ರೀ.
ಕರೆ ಕರೆ.
ಹಿಂಗಾಗಿ ಯಾರು ಕರೆದ್ರು ನಾನು ಒಲ್ಲೆ ಅನ್ನಂಗಿಲ್ಲ ರೀ.
ಹಾಂ ಹಾಂ
ಅಣ್ಣ ಹಿಂಗೆ ನಮ್ಮ ಊರಲ್ಲಿ ನಾಟಕ ಐತಿ ಬರ್ಬೇಕಂದ್ರೆ ಎಲ್ಲ ಹೋಗಿ ಎಲ್ಲ ಕಡೆನೂ ಮಾಡಿಕೊಟ್ಟು ಬಂದನ್ ರೀ ಸರ್ ನಾಟಕ.
ಹಾಂ
ಹಿಂಗಾಗಿ ಅಟ್ಟೆಲ್ಲ ಅಭಿಮಾನಿಗಳು ಇವತ್ತು ನಾನು ಎತ್ತಿ ಮೆರ್ಸಕತ್ತಾರಂದ್ರೆ ಅವ್ರದಿಂತ್ರ ನನಗೆ ಸಣ್ಣ ಪುಟ್ಟ ಮೂವಿಗಳೊಳಗೂ ಚಾನ್ಸ್ ಬರ್ಲಾತ್ತವ್ರಿ ಸರ್.
ಹಾಂ ಈಗ ನೀವು ಸಿನಿಮಾ ಇಂಡಸ್ಟ್ರಿಗಳಿಗೂ ಕಾಲಿಡಾಕತ್ತೀರಿ.
ಹಾಂ ರೀ, ಈಗ ಆಲ್ರೆಡಿ ಈಗ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ರೀ.
ಹಾಂ
ಇದ ಬ ಈಗ ಇಲ್ಲಿ ಇಲ್ಲೇ ಬಂದು ನನಗೆ ನಾಲ್ಕೈದು ಜನ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಸರ್.
ಹಾಂ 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 ಹಾಂ
ಅದೆಲ್ಲ ಅಭಿಮಾನಿಗಳ ಅವರ ಪ್ರೋತ್ಸಾಹ, ಅವರ ಭಕ್ತಿ, ಅವರ ಅವ್ರ ಮೇಲೆ ಇಟ್ಟಿರುವಂಥ ನನ್ನ ಭಕ್ತಿ ಎಲ್ಲನೂ ಕರೆಗೋಯ್ತಂದ್ರೆ ಮುಂದೆ ಒಂದಾನ ಒಂದು ದಿವಸದಲ್ಲಿ ನಾನು ಹೋಗುವಂಥದ್ದು ಚಾನ್ಸಸ್ ಭಾಳ ಐತಂತ ನಾನು ಹೇಳ್ತೇನೆ.
ಎಲ್ಲ ಅಭಿಮಾನಿಗಳ ದೇವರುಗಳು ದೇವರು.
ಅಭಿಮಾನಿನ ದೇವ್ರು ರೀ.
ಹಾಂ
ಅಭಿಮಾನಿ ಇಲ್ಲಾರ್ದ ಯಾವ ಆ್ಯಕ್ಟ್ರನ್ನೂ ಏನೂ ಮಾಡೋಕೆ ಸಾಧ್ಯ ಇಲ್ಲ ಇವತ್ತಿನ ದಿವಸ.
ಹಾಂ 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 ಕರೆಕ್ಟ್, ಅದು ಮಾತ್ರ ನಿಜ.
ಕರೆಕ್ಟ್ ಅಂತಪ್ರಿ ಸರ್? ಹಾಂ
ಅದಕ್ಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನೇ ದೇವರು ಅಂತೇಳಿ ಕರೆದಾರ.
ಹಾಂ ಅಭಿಮಾನಿ ಇಲ್ಲಾರ್ದ ಯಾರೂ ಮುಂದೊಂದು ಹೆಜ್ಜೆ ಹೋಗಕ್ಕೆ ಬರೋದಿಲ್ಲ. ಹೀಗಾಗಿ ಅಭಿಮಾನಿ ಬೆಳೆಸೋದು ಉಳಿಸೋದು ಎಲ್ಲ ಅಭಿಮಾನಿ ಅವ್ರ ಕೈಯಾಗ ಐತ್ರಿ. ಅಭಿಮಾನಿಗಳ ದೇವ್ರಂತ ನಂಬದವ್ರಿ ನಾನು. ಹೀಗಾಗಿ ನನಗೀಗ ಚಾನ್ಸ್ ಬಂದವ್ರಿ. ಈಗ ಆಲ್ರೆಡಿ ಸಣ್ಣ ಪುಟ್ಟ ಮೂವಿ ಮಾಡ್ಲಾತ್ತೀವ್ರಿ ಈಗ. ಹ್ಞೂ ರೀ ಸರ್.
ಈ ರಂಗಭೂಮಿ ಜೊತೆಗೆ ಸಿನಿಮಾ ಇಂಡಸ್ಟ್ರಿ ಒಳಗಾಗಿರ್ಬೋದು, ಈ ಸೋಷಿಯಲ್ ಇದ್ರೊಳಗೆ ನಿಮ್ಗೆ ಅವಕಾಶಗಳು ಬರಾಕತ್ತಾವು.
ಹಾಂ, ಅವಕಾಶಗಳು ಈಗ ದೊರಕ್ಯಾವ್ರಿ ಈಗ. ಇಲ್ಲಾಂದ್ರೆ ಎರಡು ಮೂರು ನಾಲ್ಕು ದೊರಕ್ಯಾವ್ರಿ ಈಗ. ಈಗ ನೆಕ್ಸ್ಟ್ ಮಂತ್ ಮಂತ್ನ್ಯಾಗ ಆಶ್ವಾಸನೆ ಕೊಟ್ಟಾರ್ರಿ ಸರ್.
ಈ ಒಬ್ಬ ಹಳ್ಳಿಯ ಕಾಖಂಡಕಿಯ ಖಳನಾಯಕನ ಬೆಳೆಸೋದು ಅಭಿಮಾನಿಗಳ ಕೈಯಲ್ಲಿದೆ ಅಂತೇಳಿ ನಮ್ಮ ಖಳನಾಯಕ್ ಅವರು, ಕಾಂತು ಅಣ್ಣ ಅವರು ಅಭಿಮಾನಿಗಳ ದೇವರು ಅಂತೇಳಿ ಹೇಳ್ತಾ ಇದ್ದಾರೆ.
ಹೌದು ರೀ ಸರ್, ಅಭಿಮಾನಿ ಇಲ್ಲಾರ್ದ ಯಾವ ಮನುಷ್ಯನೂ ಮುಂದೆ ಬರೋಕೆ ಸಾಧ್ಯ ಇಲ್ಲ. ಅವ್ರ ಮನ್ಸು ಗೆಲ್ಲಬೇಕಾದ್ರೆ ನಾವು ಮಾಡುವಂಥ ಪಾತ್ರ ಅಚ್ಚುಕಟ್ಟವಾಗಿ ಇರಬೇಕು ಅಷ್ಟೆ.
ಅಣ್ಣ, ಈಗ ತಾವು ಒಂದು ಹಳ್ಳಿಯಿಂದ ಬಂದಂಥ ಕಲಾವಿದರು, ಸಾಕಷ್ಟು ಕಲೆಗಂತರೂ ಏನು ಏನು ಮಾಡಿದ್ರು ಕಡಿಮೆ. ಈಗ ಹಿರಿಯ ಕಲಾವಿದರು ಇರ್ತಾರ, ಹೊಸ್ದಾಗಿರ್ತಾರ, ಎಲ್ಲರೂ ಇರ್ತಾರ ಒಂದು ಇದ್ರೊಳಗೆ. ಅವ್ರ ಜೋಡಿ ಯಾವ ಥರ ಹೊಂದಾಣಿಕೆಯಾಗಿ ನೀವು ಮಾಡ್ತೀರಿ?
ನೋಡ್ರಿ, ಈಗ ರಂಗಭೂಮಿ ಅಂದಮೇಲೆ ನಮ್ಕಿಂತ ದೊಡ್ಡ ಕಲಾವಿದರು ಎಷ್ಟೋ ವರ್ಷದಿಂದ ಸರ್ವಿಸ್ ಕಂಪ್ನಿಯಲ್ಲಿ ಮಾಡಿದಂಥ ಕಲಾವಿದರು, ಇದರಲ್ಲಿ ಸರ್ವಿಸ್ ಮಾಡಿದಂಥವ್ರು ಕಲಾವಿದರು ಅದಾರ ರೀ ಈಗ ನಮ್ಮ ಕಂಪ್ನ್ಯಾಗ.
ಹಾಂ ಹಾಂ
ಅಂಥ ಕಲಾವಿದ್ರ ಜೊತೆ ಮಾಡ್ಬೇಕಂದ್ರೆ ಪರ್ದಾ ಹಿಂದೆ ನಮಗೂ ಭಯ ಬರ್ತಿರ್ತೈತೆ ರೀ ಸರ.
ಹಾಂ
ಭಯ ಬರಂಗಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರು ಹದಿನೈದು ಇಪ್ಪತ್ತು ವರ್ಷ ಸರ್ವಿಸ್ ಅವ್ರದ್ದು. ನಾನು ಈಗ ಎಂಟ್ರಿ ಕೊಟ್ಟು ಈಗ ಒಂದು ವರ್ಷ ಒಂದೂವರೆ ವರ್ಷ ಎಂಟ್ರಿ ಕೊಡೋದು ನನ್ನ ಸರ್ವಿಸ್. ನನಗೂ ಭಯ ಬರ್ತಿರ್ತೈತೆ ರೀ ಸರ್, ಹೆಂಗೆ ಮಾಡಬೇಕು ನನಗಿಂತ ದೊಡ್ಡ ಕಲಾವಿದರು.
ಅವ್ರ ಜೊತೆ ಹೆಂಗೆ ಮಾಡ್ಬೇಕು, ಹೆಂಗಿಲ್ಲ.
ಈಗ ಭರತ್ ಸರ್ ಆಗಲಿ, ಹದಿನಾರು ಹದಿನೇಳು ವರ್ಷ ಕಲಾವಿದರು ಅವರು ಭರತ್ ಸರ್.
ಅವ್ರ ತಂದೆಯವರು ಖ್ಯಾತ ಕಲಾವಿದರು.
ಅವ್ರ ಅವ್ರ ತಂದೆಯವ್ರು ಇಪ್ಪತ್ತೈದು ಮೂವತ್ತು ವರ್ಷದ ಕಲಾವಿದರು ಅವ್ರ ತಂದೆಯವ್ರು.
ಹಾಂ ಹಾಂ
ಹೀಗಾಗಿ ಅಂಥವ್ರ ಜೊತೆ ನಾವು ಈಗ ಒಂದು ಇದು ಮಾಡ್ತೇವಪ್ಪ, ಒಂದು ಕಲೆ ಮಾಡ್ತೇವೆ ಅಂದ್ರೆ ನಮಗೂ ಒಂದು ಸ್ವಲ್ಪ ಭಯ ಇರ್ತೈತೆ ರೀ.
ಮತ್ತು ಇನ್ನೊಂದು ವಿಲನ್ ಪಾತ್ರ ಮಾಡೋದು ಅಷ್ಟು ಸರಳ ಅಲ್ಲ.
ಅದ್ರಾಗ ಎಲ್ಲ ಪಾತ್ರನೂ ಮಾಡ್ಬೋದು. ವಿಲನ್ ಪಾತ್ರ ಅಂದ್ರೆ ನಾಲ್ಕು ಮಂದಿನ ಭಯ ಪಡಿಸ್ತೈತಿ ಹೊರತು ನಾಲ್ಕು ಮಂದಿ ಮುಂದೆ ಭಯ ಪಡುವಂಥ ಪಾತ್ರ ಅಲ್ರಿ ಸರ್ ಅದು.
ಗತ್ತ ತೋರಿಸ್ಬೇಕ್ರಿ ಈಗ ಎಂಥ ಅವ ಕಲಾವಿದ, ಎಂಥ ಮೂವತ್ತು ನಲ್ವತ್ತು ವರ್ಷ ಕಲಾವಿದನಂದ್ರೂ ಅವ್ನು ಅಂಜಿಸ್ಬೇಕಾಕತ್.
ಅದ್ರ ಗತ್ತ ಅದು ತೋರಿಸ್ಬೇಕು. ಹಾಂ, ಆ ಆ ಥರ ಅದಕ್ಕೆ ಜೀವ ತುಂಬಿದಾಗ ಅದಕ್ಕೊಂದು ಅರ್ಥ ಇರ್ತೈತೆ ರೀ ಸರ್ ವಿಲನ್ ಪಾತ್ರಕ್ಕೆ.
ಹಾಂ ಹಾಂ
ಹಿಂಗಾಗಿ ನಮಗೂ ಭಯ ಇರ್ತೈತೆ ರೀ, ಭಯ ಇರೋದಿಲ್ಲ ಅನ್ಬೇಡ್ರಿ, ಭಯ ಇರ್ತೈತೆ.
ಹಾಂ
ಆ ಭಯಕ್ಕೆ ಅತಿ ಹೆಚ್ಚು ಸಾಥ್ ಕೊಡುವಂಥವ್ರು ಕೆಲವೊಬ್ರು ಈಗ ಹಿರಿಯ ಕಲಾವಿದರು ನಾಗರಾಜ್ ಸರ್, ಮತ್ತು ನನಗೆ ಅತಿ ಹೆಚ್ಚು ಸಾಥ್ ಕೊಟ್ಟ ಮುಂದೆ ತರುವಂಥ ವ್ಯಕ್ತಿ ಅಂದ್ರೆ ಭರತ್ ಸರ್ ಮಾತ್ರ ಭಾಳ ಭಾಳ ಸಾಥ್ ಕೊಡ್ತಾರೆ.
ಹಾಂ ಹಾಂ ಹಾಂ
ಭಯ ಪಡಬೇಡ, ನಿನ್ನಲ್ಲಿ ಏನೋ ಒಂದಿದೆ, ನೀ ಮಾಡ್ತೀಯ ಮಾಡು ಅಂತೇಳಿ ಆಗಾಗ ನನಗೆ ಕೋಚ್ ಕೊಡ್ತಾ ಇರ್ತಾರೆ ರೀ ಅವ್ರು.
ಭಯ ಒಳಗಿದ್ರು ತೋರಿಸ್ಬೇಡ, ಹೊರಗೆ ಗತ್ತ ತೋರಿಸು.
ಹಾಂ ಹಾಂ ನನಗೆ ಅತಿ ಹೆಚ್ಚು ಪ್ರೋತ್ಸಾಹ ಕೊಟ್ಟ ಭರತ್ ಸರ್ ಭಾಳ ಪ್ರೋ ಪ್ರೋತ್ಸಾಹ ಕೊಡ್ತಾರೆ ರೀ. ಹಿಂಗಾಗಿ ಒಂದು ಚಿಕ್ಕ ಕಲಾವಿದನ ಒಂದು ಮಟ್ಟಿಗೆ ಏನೋ ಒಂದು ಇದು ಮಾಡ್ಲಾತ್ತಾರಂದ್ರೆ ನನಗೆ ಭಾಳ ಖುಷಿ ಐತ್ರಿ ಸರ್.
ಅಣ್ಣ, ಈಗ ತಾವು ಉತ್ತರ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲ ಹಳ್ಳಿ ಒಳಗೆ ಎಲ್ಲಿ ಕರೀತಾರ, ನಿಮ್ಗೆ ಅವಕಾಶ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ನಾನು ಅಭಿನಯ ಮಾಡಿ ಬರ್ತೇನೆ ಅಂತ ಹೇಳಿದ್ರಿ. ಮತ್ತು ನಿಮ್ಮ ಫ್ಯಾಮ್ಲಿ ಒಳಗೆ ಯಾರ್ಯಾರು ಅದಾರ, ನಿಮ್ಗೆ ಯಾವ ಥರ ಒಂದು ನಿಮ್ಗೆ ಸಾಥ್ ಕೊಡ್ತಾ ಇದ್ದಾರೆ?
ನಾನು ಪ್ರಥಮ ಬಾರಿಗೆ ನಾಟಕ ಮಾಡುವಾಗ ನಮ್ಮ ಫ್ಯಾಮ್ಲಿ ಒಳಗೆ ಒಟ್ಟು ಮಾಡಬೇಡ ಅಂತಿದ್ರಿ ಸರ್ ನನಗೆ. ಅದೆಲ್ಲ ಸರಿಯಲ್ಲ, ಬ್ಯಾಡ ಅಂಥದ್ದೇನು ಮಾಡಕ್ಕೆ ಹೋಗಬೇಡ ಅಂತ ನಮ್ಮ ಅಣ್ಣಾರು ನನಗೆ ಭಾಳ ಬೈತಿದ್ರು ರೀ.
ಹಾಂ ಹಾಂ ಹಾಂ
ಹೀಗಾಗಿ ನಮ್ಮ ಅಕ್ಕಾರು ಬೈತಿದ್ರು ರೀ.
ಹಾಂ
ನಮ್ಮ ಅಣ್ಣಾರ ಹೆಸರು ಮಹೇಶ್ ಅಂತೇಳಿ, ಹಾಗೆಲ್ಲ ಮಾಡಬೇಡ, ಅದೇನು ಸರಿ ಅನ್ಸೋದಿಲ್ಲ ಅಂತಿದ್ರು ರೀ.
ಹಾಂ ಹಾಂ ಹಾಂ
ಮತ್ತು ಈಗ ನಮ್ಮಣ್ಣ ಮಹೇಶ್ ಅದು ಏನು ಅದಾರಲ್ಲ ರೀ, ಈಗ ನಾ ಮಾಡುವಂಥ ಆ್ಯಕ್ಟಿಂಗ ನನ್ನ ಅಭಿಮಾನಿಗಳು ನೋಡಿ ಮಾಡಪ್ಪ ಚೆನ್ನಾಗಿ ಮಾಡ್ತಾಯಿದ್ಯಾ, ನಿನಗೆ ನಮ್ಮದು ಸಪೋರ್ಟ್ ಐತಿ ಅಂಥೇಳಿ ನಮ್ಮಣ್ಣ ಮಹೇಶ್ ಅವರು ಹೇಳ್ತಾ ಇದ್ದಾರೆ ರೀ.
ಹಾಂ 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 ಸಪೋರ್ಟ್ ಐತೆ. ಹಾಂ
ಮತ್ತು ಹಾಗೆ ನಮ್ಮ ಅಕ್ಕನ ನಮ್ಮ ಅಕ್ಕ ಮಂಗಲ ಅಂತೇಳಿ ರೀ, ಆಕೆ ನನ್ನ ಎರಡನೇ ತಾಯಿ ಥರ ರೀ.
ಹಾಂ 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 ಹಾಂ
ಅವರು ಕೂಡ ನನ್ನ ಬಗ್ಗೆ ತುಂಬ ಹೊಗಳ್ತಾರೆ ರೀ. ಈಗ ಅವ್ರು ನಾ ಮಾಡುವಂಥ ಆ್ಯಕ್ಟಿಂಗು ಅವ್ರಿಗೆ ತುಂಬ ಹಿಡಿಸ್ತಾ ಇದೆ.
ಹಾಂ ಹಾಂ ಹಾಂ
ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ ನಮ್ಮ ಅಕ್ಕಾರ ರೀ.
ಮುಂಚೆ ಬ್ಯಾಡ ಅನ್ನೋರು ಕೂಡ ತಮ್ಮ ಫ್ಯಾಮ್ಲಿಯಿಂದ ಸಪೋರ್ಟ್ ಸಿಗ್ತಾ ಇದೆ, ತಮ್ಮ ಫ್ಯಾಮ್ಲಿಯಿಂದ ಕೂಡ ಸಪೋರ್ಟ್ ಸಿಗ್ತಾ ಇದೆ.
ಹಾಂ
ತಮ್ಮ ಅಭಿನಯ ಸಾಕಷ್ಟು ಜನರ ಮೆಚ್ಕೊಂಡಿದ್ದು ನೋಡಿ ಅವರು ಕೂಡ ನಿಮ್ಗೆ ಸಪೋರ್ಟ್ ಮಾಡಕತ್ತಾರ ಅಂತೇಳಿ ಹೇಳ್ಬೋದು.
ಹಾಂ ರೀ ಹಾಂ ರೀ ಅಂದ್ರೆ ನಮ್ಮ ಅಕ್ಕಾಗ ನಮ್ಮ ಅಣ್ಣಾಗ ಇಬ್ಬರಿಗೆ thanks ಹೇಳಲು ಇಷ್ಟಪಡ್ತೀನಿ ರೀ ನಾನು.
ಅಣ್ಣ ಮತ್ತು ಅಕ್ಕ ಅವರಿಗೆ ಧನ್ಯವಾದ ತಿಳಿಸ್ತಾರೆ. ಅಣ್ಣ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ಏನು ಹೇಳ್ತೀರಿ?
ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಸರ, ನಾ ಹೇಳ್ಬೇಕಂದ್ರೆ ನನ್ನ ಕೈಯಾಗ ಏನೂ ಇಲ್ಲ, ಎಲ್ಲ ಅಭಿಮಾನಿಗಳ ಕೈಯಾಗ ಐತ್ರಿ ಸರ್.
ಹಾಂ ಹಾಂ
ಮೆರ್ಸವ್ರವ್ರ, ಏರ್ಸವ್ರವ್ರ, ಇಳ್ಸವ್ರವ್ರ.
ಬೀಳ್ಸಾರ ಅವರು
ಹಾಂ, ಅವ್ರ ಮನ್ಸಿಗೆ ನಾವು ಎಷ್ಟು ಹಿಡಿಸ್ತೇವೋ ಅಷ್ಟು ಅವ್ರು ಏರಿಸ್ತಾರೆ ರೀ. ಎಲ್ಲ ಅವರು ಕೊಡುವರೆಗೂ ನಮಗೆ ಯಾವುದೂ ಏನೂ ಸಿಗ್ಲಕ್ಕೆ ಚಾನ್ಸ್ ಇಲ್ಲ, ನಾವಾಗೇ ಏನೂ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಎಲ್ಲ ಕಲಾಭಿಮಾನಿಗಳ ಕೈಯಾಗ ನಮ್ಮದು ನಮ್ಮ ಇದು ಇರೋದು, ನಾನು ಒಂದು ಬದುಕಿರೋದು.
ಬದುಕ.
ನಾನು ಒಂದು ಕಲೆಕ ಅದಕ್ಕೆ ಏನು ನನ್ನ ಜೀವ ಮೀರಿ ನನ್ನ ಇದನ್ನು ನನ್ನ ಶಕ್ತಿ ಮೀರಿ ಅದಕ್ಕೆ ಜೀವ ತುಂಬಿ ಪಾತ್ರ ಮಾಡ್ತಾಯಿದ್ದೆ.
ಶೇಡು.
ಸೇಡು ಸೇಡೆಂಬ ಸಿರಿತನ ನನ್ನ ಅಂತರಂಗದಾಗ ಮನೆ ಮಾಡಿ ಕೊಳ್ಳಿ ಹಿಡಿದು ನನ್ನ ಕೆನಕಾಕತ್ತೈತಿ. ನನ್ನ ಮನೆತನದ ಮಾನ ಮಣ್ಣಲ್ಲಡಗಿಸಿ ಕೇಕೆ ಹಾಕಿ ನಗುತ್ತಿರುವ ಆ ಜಯ ನನ್ನ ಭಾಗದ ಕಡುವೈರಿ. ನನ್ನ ಮುತ್ತು ತಂಗಿಯನ್ನ ಮದುವೆಯಾಗಿ ಕೊಂದು ಎಷ್ಟೋ ದಿನ ಕಳೆದ ಮೇಲೂ ಮತ್ತೆ ಮರುಮದುವೆಯಾಗಿ ಬೂದಿ ಮುಚ್ಚಿದ ಕೆಂಡದಂತಿದ್ದ ನನ್ನ ಮನ ಮುಯ್ಲನ್ನ ಖ್ಯಾತಿ ಕೆರಳಿಸಿದ ಅವನನ್ನು ನಾ ಬಿಡೋದಿಲ್ಲ, ಬಿಡೋದಿಲ್ಲ. ನನ್ನನ್ನು ಕತ್ತಲಲ್ಲಿ ತಳ್ಳಿ ಕಿಲಕಿಲನೆ ನಗುತ್ತಿರುವ ಅವ ಹಚ್ಚಿದ ದೀಪದ ಬೆಳಕನ್ನ ನಾ ಕರಗಿಸಿ ನನ್ನ ಕೈಯಾಗಿ ಲಾಲ್ನ ಹಿಡಿಲಿಲ್ಲ. ನಾನು ದಾನವಂತನೇ ಅಲ್ಲ, ದಾನವಂತನೇ ಅಲ್ಲ.
ಹೀಗಾಗಿ ಎಲ್ಲ ಕಲಾಭಿ ಅಭಿಮಾನಿಗಳು ಏನೈತಿಲ್ಲ, ಅವ್ರು ನಮ್ಗೆ ಎಷ್ಟು ಆಶೀರ್ವಾದ ಮಾಡ್ತಾರೋ ನಾ ಇನ್ನೊಂದು ಮಟ್ಟಿಗೆ ಎತ್ತರಕ್ಕೆ ಹೋಗೋಕೆ ಚಾನ್ಸ್ ಸರ್. ಹೀಗಾಗಿ ನಾನೊಬ್ಬ ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಕಂಡಕಿ ಗ್ರಾಮದಿಂದ ಬಂದಂಥ ಒಬ್ಬ ಚಿಕ್ಕ ಕಲಾವಿದನನ್ನು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಥರ ಎಲ್ಲರೂ ನನ್ನ ಫೇಸ್ಬುಕ್ಕು, ವಾಟ್ಸಪ್ಪು, ಸ್ಟೇಟಸ್ಸು ಈ ಥರ ಮೆರೆಸಿದ್ದಕ್ಕೆ ಎಲ್ಲ ಅಭಿಮಾನಿಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತಾ ಇದ್ದೀನಿ ಸರ್. ನನಗೆ ಕಾಂತು ಕಾಕಂಡಿಕೆ ಅಂತ ಯಾಕಂತಾರಂದ್ರೆ, ನಾನು ಖಳನಾಯಕನ ಪಾತ್ರ ಮಾಡೋದಾಗಲಿ ಮತ್ತು ನನ್ನ ಹೆಸರು ಕಾಂತು ಕಾಕಂಡಕಿ ಖಳನಾಯಕ ಅಂತ ಎಲ್ಲರೂ ಹೆಸರು ಬಿರುದು ಅವರ ಕೊಡ್ ಕೊಡ್ತಾ ಇದ್ದಾರೆ ಸರ್. ಹೀಗಾಗಿ ಎಲ್ಲದರಲ್ಲೂ ಅದನ್ನು ಮಾಡಿಸ್ಬಿಟ್ಟಿದ್ದೀನಿ ಸರ್. ಹೀಗಾಗಿ ಎಲ್ಲ ಅಭಿಮಾನಿಗಳಿಗೆ ಹಾಗೂ ನನ್ನ ನನ್ನ ಹುಟ್ಟೂರು ಕಾಕಂಡಕಿ ರೀ ಸರ್. ಹಾಂ ರೀ, ನನ್ನ ಊರಿನ ಗ್ರಾ ಗ್ರಾಮಸ್ಥರಿಗೆ, ಗುರು ಹಿರಿಯರಿಗೆ ಎಲ್ಲರಿಗೂ ಈ ಕಾಂತು ಕಾಕಂಡಕಿ ಖಳನಾಯಕ ಮಾಡುವ ನಮಸ್ಕಾರಗಳು
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಪುಟ್ಟ ಗ್ರಾಮ ಸಾಕಷ್ಟು ಹೆಸರು ಮಾಡೈತಿ. ಒಂದು ಕಾಖಂಡಕಿಯ ಖಳನಾಯಕ ಅಂತ ಹೇಳಿ ಕರೀತಾರ. ಕಾಖಂಡಕಿ ಗ್ರಾಮದಿಂದ ಒಂದು ಉತ್ತರ ಕರ್ನಾಟಕದ ಒಂದು ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಖಂಡಕಿ ಒಂದು ಗ್ರಾಮ. ಆ ಗ್ರಾಮದಿಂದ ಬಂದಿರತಕ್ಕಂಥ ಒಬ್ಬ ಕಲಾವಿದ ಸಿಕ್ಕಾಪಟ್ಟೆ ಹೆಸರು ಮಾಡ್ತಾ ಇದ್ದಾನೆ ತನ್ನ ಒಂದು ಏನು ಖಳನಾಯಕನ ಒಂದು ಪಾತ್ರದಲ್ಲಿ. ಆ ಖಳನಾಯಕನ ಪಾತ್ರಕ್ಕೆ ಶಕ್ತಿ ಮೀರಿ ಜೀವ ತುಂಬಿ ಒಂದು ಪಾತ್ರವನ್ನು ಯಶಸ್ವಿಯಾಗಿ ಆ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ವೈರಲ್ನು ಕೂಡ ಇದ್ದಾರೆ. ಎಲ್ಲ ಒಂದು ಅಭಿಮಾನಿಗಳ ಕೈಯಲ್ಲಿದೆ. ನಾವು ಎಷ್ಟು ನಾವು ಬೆಳಿಬೇಕಾದ್ರೆ, ನಾವು ಒನ್ನ ಒಂದು ಹುದ್ದೆ ಒಂದು ಹಂತ ಹಂತವಾಗಿ ಎತ್ತರ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಅಭಿಮಾನಿಗಳ ದೇವರ ಆಶೀರ್ವಾದ ಅಂಥೇಳಿ ಅವರು ಕೂಡ ಹೇಳ್ತಾ ಇದ್ದಾರೆ. ನಮ್ಮ ಚಾನಲ್ದಲ್ಲಿ ತಮ್ಮ ವೃತ್ತಿ ರಂಗಭೂಮಿಯ ಒಂದು ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ಸರ್. ತಮಗೂ ಕೂಡ ವೀಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಸರ್. ಇನ್ನೊಂದು.
ಧನ್ಯವಾದಗಳು.